ಪಕ್ಕ ಅಣ್ಣವ್ರ ಕುಟುಂಬದ ಅಭಿಮಾನಿ. ಅಪ್ಪು ಬಾಸ್ ಅಂದರೆ ನಮ್ಮ ಪ್ರಾಣ. ಆ, ಈ ಫಂಕ್ಷನ್ಗೆ ಬರೋ ಕಾರಣ ಅಂದರೆ ನಮ್ಮ ಕೊಡೆ ಮುರುಗ ಅವರು. ಅವರು ನಾವು ಎಷ್ಟು ಅಪ್ಪು ಬಾಸ್ನ ಪ್ರೀತಿಸ್ತೀವಿ, ಅದೇ ರೀತಿ ಅಪ್ಪು ಬಾಸ್ನ ಪ್ರೀತಿಸ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಸರಿ, ಅಪ್ಪು ಬಾಸ್ ಹೆಸರಲ್ಲಿ ಒಂದು ಅವ್ರದ್ದೊಂದು ಚಿತ್ರ ಇರೋಂಥ, ಭಾವಚಿತ್ರ ಇರೋಂಥ ಫೋಟೋ ಕೊಟ್ಟು ಸ- ಸನ್ಮಾನ ಮಾಡ್ತಾರೆ. ಮುಖ್ಯವಾಗಿ ಹೇಳ್ಬೇಕು ಅಂದರೆ ಸಿನಿಮಾ ಬಗ್ಗೆ, ಈ ಚಿತ್ರದಲ್ಲಿ ನಮ್ಮ ಶಿವಕುಮಾರ್ ನಾಯಕ್ ಹೇಳ್ದಂಗೆ ಸ್ಟಾರ್ಟಿಂಗಲ್ಲೇ ಕನ್ನಡ ಬಾವುಟಗಳ ಜೊತೆಗೆ ನಮಗೆ ಕನ್ನಡ ಅಂದರೆ ಏನು ಅಂತ ತೋರಿಸ್ಕೊಟ್ಟಂತ ನಮ್ಮ ಅಣ್ಣವರು ರಾಜ್ಕುಮಾರ್ ಅವ್ರ ಮಗ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಎಲ್ಲ ಮಕ್ಕಳಿಗೆ, ಡ್ಯಾನ್ಸರ್ಗಳಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಭಾವಚಿತ್ರ ಒಂದು ಟೀ ಶರ್ಟ್ ಹಾಕಿ ಆ, ಮಾಡಿದ್ದಾರೆ. ಅದಕ್ಕೆ ಕೊಡೆಮುರುಗ ಅವ್ರಿಗೆ ಒಂದು ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಸಿನಿಮಾನ ಪ್ರತಿಯೊಬ್ಬರು ಕನ್ನಡ ಅಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಸಿನಿಮಾ ನೋಡಬೇಕು. ತಮಿಳು, ತೆಲುಗು ಸಿನಿಮಾಗಳಿಗೆ ಫಸ್ಟ್ ಡೇ ಹೋಗಿ ಹೌಸ್ಫುಲ್ ಮಾಡಿ ಐನೂರು ಸಾವಿರ ಕೊಟ್ಟು ನೋಡೋದಲ್ಲ, ನೂರು ನೂರೈವತ್ತು ರೂಪಾಯಿ ಕೊಟ್ಟು ನಮ್ಮ ಕನ್ನಡ ಸಿನಿಮಾ ಬೆಳೆಸಿ ಆ, ಗೆದ್ದ ಅಂತಂದ್ರೆ ಇದೇ ರೀತಿ ಮುಂದಿನ ದಿನದಲ್ಲಿ ನಮ್ಮ ಕೊಡೆಮುರುಗ ಅವರು ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡ್ತಾರೆ, ಒಳ್ಳೆ ಒಳ್ಳೆ ನಮ್ಮ ಹಿರಿಯ ಕಲಾವಿದರಿಗೂ ಚಾನ್ಸ್ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಿಗೆ ಜೈ ಅಪ್ಪು ಬಾಸ್. ಪಕ್ಕ ಅಣ್ಣವ್ರ ಕುಟುಂಬದ ಅಭಿಮಾನಿ. ಅಪ್ಪು ಬಾಸ್ ಅಂದ್ರೆ ನಮ್ಮ ಪ್ರಾಣ. ಆ, ಈ ಫಂಕ್ಷನ್ಗೆ ಬರೋ ಕಾರಣ ಅಂದರೆ ನಮ್ಮ ಕೊಡೆ ಮುರುಗ ಅವರು. ಅವರು ನಾವು ಎಷ್ಟು ಅಪ್ಪು ಬಾಸ್ನ ಪ್ರೀತಿಸ್ತೀವಿ, ಅದೇ ರೀತಿ ಅಪ್ಪು ಬಾಸ್ನ ಪ್ರೀತಿಸ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಸರಿ, ಅಪ್ಪು ಬಾಸ್ ಹೆಸರಲ್ಲಿ ಒಂದು ಅವ್ರದ್ದೊಂದು ಚಿತ್ರ ಇರೋಂಥ, ಭಾವಚಿತ್ರ ಇರೋಂಥ ಫೋಟೋ ಕೊಟ್ಟು ಸ- ಸನ್ಮಾನ ಮಾಡ್ತಾರೆ. ಮುಖ್ಯವಾಗಿ ಹೇಳ್ಬೇಕು ಅಂದರೆ ಸಿನಿಮಾ ಬಗ್ಗೆ, ಈ ಚಿತ್ರದಲ್ಲಿ ನಮ್ಮ ಶಿವಕುಮಾರ್ ನಾಯಕ್ ಹೇಳ್ದಂಗೆ ಸ್ಟಾರ್ಟಿಂಗಲ್ಲೇ ಕನ್ನಡ ಬಾವುಟಗಳ ಜೊತೆಗೆ ನಮಗೆ ಕನ್ನಡ ಅಂದರೆ ಏನು ಅಂತ ತೋರಿಸ್ಕೊಟ್ಟಂತ ನಮ್ಮ ಅಣ್ಣವರು ರಾಜ್ಕುಮಾರ್ ಅವ್ರ ಮಗ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಎಲ್ಲ ಮಕ್ಕಳಿಗೆ, ಡ್ಯಾನ್ಸರ್ಗಳಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಭಾವಚಿತ್ರ ಒಂದು ಟೀ ಶರ್ಟ್ ಹಾಕಿ ಆ, ಮಾಡಿದ್ದಾರೆ. ಅದಕ್ಕೆ ಕೊಡೆಮುರುಗ ಅವ್ರಿಗೆ ಒಂದು ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಸಿನಿಮಾನ ಪ್ರತಿಯೊಬ್ಬರು ಕನ್ನಡ ಅಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಸಿನಿಮಾ ನೋಡಬೇಕು. ತಮಿಳು, ತೆಲುಗು ಸಿನಿಮಾಗಳಿಗೆ ಫಸ್ಟ್ ಡೇ ಹೋಗಿ ಹೌಸ್ಫುಲ್ ಮಾಡಿ ಐನೂರು ಸಾವಿರ ಕೊಟ್ಟು ನೋಡೋದಲ್ಲ, ನೂರು ನೂರೈವತ್ತು ರೂಪಾಯಿ ಕೊಟ್ಟು ನಮ್ಮ ಕನ್ನಡ ಸಿನಿಮಾ ಬೆಳೆಸಿ ಆ, ಗೆದ್ದ ಅಂತಂದ್ರೆ ಇದೇ ರೀತಿ ಮುಂದಿನ ದಿನದಲ್ಲಿ ನಮ್ಮ ಕೊಡೆಮುರುಗ ಅವರು ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡ್ತಾರೆ, ಒಳ್ಳೆ ಒಳ್ಳೆ ನಮ್ಮ ಹಿರಿಯ ಕಲಾವಿದರಿಗೂ ಚಾನ್ಸ್ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಿಗೆ ಜೈ ಅಪ್ಪು ಬಾಸ್.